ನೀವು ಕೂಡ ಒಬ್ಬ ನಟನಾಗೆ ಎಂಟ್ರಿ ಕೊಟ್ರಿ. ಇಬ್ಬರು ಕೂಡ ಈಗ ಒಳ್ಳೆ ದಾಂಪತ್ಯ ಜೀವನ ತೋರಿಸ್ಕೊಡ್ತಾ ಇದ್ದೀರಾ, ಮಾದರಿ ಆಗಿದ್ದೀರಾ. ಅಂದರೆ ಈಗ ನೀವು ಹೇಳಿದ್ರಿ ನಟನೆಗೆ ಸಾಕಷ್ಟು ಕಾರಣಗಳಿದೆ ನಾನು ನಟನೆಗೆ ಬರಬೇಕು ಅಂತಂದರೆ, ಏನದು?
ಬಹುಶಃ BCom ದಿನಗಳಲ್ಲಿ ನಾನು ನನ್ನ ಕಾಲೇಜು BCom Vipuram college, ನನ್ನ ಬೇರೆ ಬೇರೆ ಇದು ಬದುಕಿಗೋಸ್ಕರ ನಮ್ಮ ಹಾಲು ಮಾರೋದು, ಹೂವು ಮಾರೋದು ಇತ್ಯಾದಿ ಎಲ್ಲ ಇದ್ದಾಗ ನನಗೆ ನಾನು ಬಹುತೇಕ ಅನೇಕ ಸಿನಿಮಾಗಳು ನೋಡಿದ್ದೀನಿ ನಾನು. ನೀವು you name it, ಓಹಿಲೇಶ್ವರ ಇಂದ ಹಿಡಿದು ನಿನ್ನೆ ಮೊನ್ನೆ ಬಂದಿರೋವರೆಗೆ ಎಲ್ಲ ಸಿನಿಮಾನು ನೋಡಿದ್ದೀನಿ. ಹಾಗಾಗಿ ನನ್ನ ಟೈಟ್ಲ್ ಕಾರ್ಡ್ ಸಮೇತ ಗೊತ್ತು, ಸೌಂಡ್ ಇಂಜಿನಿಯರ್ ಯಾರು ಅಂತ ಗೊತ್ತು ನನಗೆ. ಸೊ ಅದ್ರಲ್ಲಿ ಬರುವಂಥ ಯಾರೋ ಒಬ್ಬ ಮೈಕ್ ಆಪ್ರೇಟರ್ ಗೊತ್ತು ನನಗೆ. ಸೊ ಆ ಥರದವ್ರು ಫೇಮಸ್, ಅವಾಗೆಲ್ಲ ಚೆನ್ನೈಲೇ ಮಾಡ್ತಿದ್ದಿದ್ದು AVM gemini ಸ್ಟುಡಿಯೋಗಳಲ್ಲಿ. ಸೊ ಅವ್ರದ್ದೆಲ್ಲ ಆ ಥರದ್ದೆಲ್ಲ ನಂಗೆ ಗೊತ್ತು. ಅಂದರೆ ಟೈಟ್ಲ್ ಕಾರ್ಡ್ ಅಷ್ಟು ನೋಡಿದ್ದೀನಿ. ಯಾಕೆ ಅಷ್ಟೇ ಅಂತಂದರೆ ನಾನು ಪ್ರತಿ ದಿವಸ 4ರಿಂದ 5 ಗಂಟೆ ಕೂತು ಹೂ ಕಟ್ತಿದ್ದೆ ಮನೆಯಲ್ಲಿ. ಕಾಲೇಜ್ ಮುಗಿಯೋದು 2-3 ಗಂಟೆಗೆ ಹೂ ತೊಗೊಂಡು ನಾನು ಬಂದರೆ ಸಂಜೆ ಒಂದು 4:30-5 ಗಂಟೆಗೆ ಕೂತ್ಕೊಂಡ್ರೆ ರಾತ್ರಿ 10 ಗಂಟೆವರೆಗೆ ಹೂ ಕಟ್ತಿದ್ದೆ. ಆವಾಗ ಟೈಮ್ ಏನಂದರೆ TV ಹಾಕೊಂಡು ಪಿಕ್ಚರ್ ನೋಡ್ತಾ ಇರೋದು, ಈ ಕಡೆ ಹೂ ಕಟ್ತಾ ಇರೋದು ನೋಡ್ತಾ ಇರೋದು. ಸೊ ಹಂಗಾಗಿ ನೋಡಿ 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 ಸಾವಿರಾರು ಸಿನಿಮಾ ನೋಡ್ಬಿಟ್ಟಿದ್ದೀನಿ ನಾನು. ಸೊ ಹಾಗಾಗಿ ಆ ಥರ ಸಿನಿಮಾ ನೋಡಿ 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 ನನಗೆ ಅನ್ನಿಸ್ತು, ಇಷ್ಟು ಚೆನ್ನಾಗಿದೆ ಈ ಮಾಧ್ಯಮ. ಒಬ್ಬ ನಟ ನಟಿಸ್ತಾನೆ, ಯಾರೋ ಒಬ್ಬ ನಿರ್ದೇಶಕ ಬರ್ತಾರೆ, ಯಾರೋ ಸ್ಕ್ರಿಪ್ಟ್ ರೈಟರ್ ಇರ್ತಾರೆ, ಚಿ ಉದಯಶಂಕರ್ ಟೈಟ್ಲು ಬರುತ್ತೆ, ಹಂಸಲೇಖ ಟೈಟ್ಲು ಬರುತ್ತೆ, ಅಥವಾ ಯಾರೋ ಒಬ್ಬ ಏನೋ ಅಸೋಸಿಯೇಟ್ ಡೈರೆಕ್ಟರ್ ಟೈಟ್ಲು ಬರುತ್ತೆ. ಸೊ ಇತ್ಯಾದಿ ಎಲ್ಲ ಬರುತ್ತಲ್ಲ, ಹಾಗಾಗಿ ನಾವ್ಯಾಕೆ ಮಾಡಬಾರ್ದು ಹಾಗೆ ಹೀಗೆ ಅಂತ ಎಲ್ಲ ಅನ್ನಿಸ್ತಿತ್ತು ನನಗೆ ಅವಾಗೆಲ್ಲ. ಆವಾಗ ನಟನೆ ಮಾಡ್ಬೋದಲ್ಲ, ಯಾಕೆ, ಅದು ಕೂಡ ಪ್ರಭಾವಶಾಲಿ ಮಾಧ್ಯಮ, ಗುರುತಿಸ್ಕೊಳ್ಳೋಕ್ಕೆ, ಹೆಸರು ಮಾಡೋಕ್ಕೆ ಹಾಗೆ ಹೀಗೆ ಅಂತೆಲ್ಲ ಅನ್ನಿಸ್ತಿತ್ತು ನನಗೆ. ಆವಾಗ ನಾನೇನು ಮಾಡಿದೆ, ಹವ್ಯಾಸಿ ರಂಗಭೂಮಿ, ಏನಂತಾರೆ ಪ್ರೊಫೆಷ್ನಲ್ ಥಿಯೇಟ್ರಲ್ಲ, ಹವ್ಯಾಸಿ ಅಬೇಚೂರ್ ಟ್ರೂಪ್ಸ್ ಅಂತ ಕರೀತಾರೆ, ಅಲ್ಲಿ ಹೋಗಿ ಸೇರಿಕೊಂಡೆ. ನಟರಂಗ ಅಂತ ಒಂದು ಟೀಮು, ಅದಾದಮೇಲೆ ಸಮಷ್ಟಿ ಅಂತ ಒಂದು ಟೀಮು. ಅಂದರೆ ಅವರೆಲ್ಲರೂ ಏನು ಅಂತಂದರೆ ಬೇರೆ ಬೇರೆ ಕೆಲಸ ಮಾಡ್ತಿರ್ತಾರೆ. ಅಂದರೆ ಒಬ್ಬರು ಚಾರ್ಟ್ ಅಕೌಂಟೆಂಟ್ ಇರ್ತಾರೆ, ಒಬ್ಬರು ಬ್ಯಾಂಕ್ ಉದ್ಯೋಗಿ ಇರ್ತಾರೆ, ಒಬ್ಬರು IT ಉದ್ಯೋಗಿ ಇರ್ತಾರೆ, ಒಬ್ಬರು ಟೀಚರ್ ಇರ್ತಾರೆ, ಯಾರೋ ಎಲ್ಲರೂ ಸಂಜೆ ಹೊತ್ತು ಸೇರಿ ಒಂದು ನಾಟಕ ಒಂದು 2-3 ಗಂಟೆ ಸ್ಪೆಂಡ್ ಮಾಡಿ ಒಂದು ತಿಂಗಳು ರಿಹರ್ಸಲ್ ಮಾಡಿ ಅದರ ಒಂದು 4-5 ಶೋ ಮಾಡ್ತಾರೆ ಇತ್ಯಾದಿ ಇರುವಂಥದ್ದು ಪ್ಯಾಟರ್ನ್ ಅದು. ಅದನ್ನು ಮಾಡ್ತಿದ್ದೆ. ಅದನ್ನು ಮಾಡೋ ಟೈಮ್ ನಂದು MCom ಮುಗಿದೋಯ್ತು. ಅದೇ ಒಂದು 2-3 ವರ್ಷದಲ್ಲಿ MCom ಮುಗೀತು. ಅದಾದಮೇಲೆ ಒಂದು ವರ್ಷ ಕೆಲಸನೂ ಮಾಡಿದೆ. ಅದಾಗ ಒಂದು 2 years ಆದಮೇಲೆ ನಾನು ನನ್ನ ತಮ್ಮ ಸೇರಿ ಒಂದು ಪುಟ್ಟ ಬಿಸ್ನೆಸ್ ಮಾಡಿದ್ವಿ, ಒಂದು ಟ್ರಾವೆಲ್ ಬಿಸ್ನೆಸ್ಸು. ಅದು ಇದೆಲ್ಲ ಈ ಒಂದು 3-4 ವರ್ಷ ಮಾಡೋದಕ್ಕೆ ನನಗೆ ತುಂಬ ಗೊಂದಲ ಆಗ್ತಿದೆ. ಹಣ ಬರೋಕ್ಕೆ ಶುರು ಆಯಿತು, ನಮ್ಮ ಫೈನಾನ್ಷಿಯಲ್ ಕ್ರೈಸಿಸ್ ಕಡಿಮೆ ಆಯಿತು, ಹಣ ಬರೋಕ್ಕೆ ಶುರು ಆಯಿತು, ಸ್ವಲ್ಪ ಮನೇಲಿ ಸ್ವಲ್ಪ ಶಾಂತ ಸ್ಥಿತಿಗೆ ಬಂತು. ಆವಾಗ ನನಗನ್ಸಕ್ಕೆ ಶುರು ಆಯಿತು ನೋಡಿ, DVG ಹೇಳಿದ್ದು, ನಿಮ್ಗೆ ಹೊಟ್ಟೆ ತುಂಬಿದ ಮೇಲೆ ಮನ್ನಣೆಯ ದಾಹ. ಆ 4-5 ವರ್ಷ ಆದಮೇಲೆ ನನಗೆ ಇಲ್ಲ, ನನಗೆ ಇದು ಯಾವುದೂ ಸೆಟ್ ಆಗ್ತಿಲ್ಲ, ನನ್ನ ನಟನೆ ಮತ್ತೆ ತುಡಿತಾ ಇದೆ ನನಗೆ, ಸಂಜೆ ಹೋಗಿ ರಿಹರ್ಸಲ್ ಮಾಡಿ ನಾಟಕ ಮಾಡೋದು ಏನು ಮಜಾ ಅನ್ನಿಸ್ತಾ ಇಲ್ಲ, ನಾನು ಇದನ್ನು ಫುಲ್ ಟೈಮ್ ತೊಗೋಬೇಕು ಅಂತ ಅನ್ಸೋಕ್ಕೆ ಶುರು ಆಗ್ಬಿಡ್ತು. ಆಗ ನಾನು ಎಲ್ಲವನ್ನೂ ಬಿಟ್ಬಿಟ್ಟೆ. ತುಂಬ ದೊಡ್ಡ ಇವತ್ತಿದ್ದಿದ್ರೆ ಇವತ್ತಿನ ಟೆಕ್ನಾಲಜಿ ಅಥವಾ ಆ್ಯಪು ಅದು ಇದು ಸೋಷಿಯಲ್ ಮೀಡಿಯಾ ಕಾಲದಲ್ಲಿ that would have been ನೂರಾರು ಕೋಟಿ ರೂಪಾಯಿ ಬಿಸ್ನೆಸ್ ಆಗಿರೋದು ಅದು. ಹಾಗಾಗಿ ಆದರೆ ಅದಷ್ಟು ನಾನು ಅವತ್ತಿಗೆ ಒಂದು ಲಕ್ಷಗಟ್ಟಲೆ ವ್ಯಾಪಾರ ಆಯ್ತು ನಮ್ಗೆ ಅವಾಗ. ನನ್ನ ತಮ್ಮನಿಗೆ ಬಿಟ್ಟು ನಾನು ಏನೋ NSDಗೆ ಹೋದೆ, ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾಗೆ, ಫುಲ್ ಟೈಮ್ ಕೋರ್ಸ್ ಅದು. ಸೊ ಅದಾಗಿ ಬಂದಮೇಲೆ ನಾನು ಫುಲ್ ಟೈಮರ್ ಅಂತ ಧಾರಾವಾಹಿಗಳು ಸಿನಿಮಾಗಳೆಲ್ಲ ಟ್ರೈ ಮಾಡ್ತಿದ್ದೆ, ಸಿಗ್ತಿರ್ಲಿಲ್ಲ. ಸಣ್ಣ ಪುಟ್ಟ ಸಿಗೋದು, ಲೈಕ್ ಮಾಂಗಲ್ಯ ಧಾರಾವಾಹಿಲಿ ಒಂದು ಪುಟ್ಟ ಪಾತ್ರ, ಲಕ್ಷ್ಮೀ ಬಾರಮ್ಮ ಆವಾಗ ಬರ್ತಿತ್ತು, ಈಗಲೂ ಬರ್ತಿದೆ ಅಂತ ತುಂಬ ಜನ ಹೇಳಿ ನಂಗೆ ಶಾಕ್ ಆಗ್ಬಿಡ್ತು ನನಗೆ.
ಹ್ಮ್ ಹ್ಮ್ ಹ್ಮ್. ಹೌದು.
ಅವಾಗ ಬರ್ತಿತ್ತು. ಅದ್ರಲ್ಲಿ ಫೋಟೋಗ್ರಾಫರು, ಒಂದೇ ಒಂದು ದಿನ ಒಂದು ಕಾಮಿಡಿ ಟ್ರ್ಯಾಕು ಇತ್ಯಾದಿ ಎಲ್ಲ ಬರೋವು ಮಾಡ್ತಿದ್ದೆ.
ಹ್ಮ್ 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 ಹ್ಮ್.
ಕ್ರೈಮ್ ಫೈಲ್ ಅಂತ ಒಂದು ಸೀರಿಯಲ್ ಬರ್ತಿತ್ತು, ಅದು ಇವಾಗ ಎಪಿಸೋಡ್ಸ್ ಇದೆ. ನಂಗೆ ತುಂಬ ಜನ ನಮ್ಮ ವೀಕ್ಷಕರು, ಸಬ್ಸ್ಕ್ರೈಬರ್ಸು, ಪರಮ್ ಇದು ನೀವಾ ನೀವಾ ಅಂದ್ಬಿಟ್ಟು ನನಗೆ ಆ ವಿಡಿಯೋನ ಕಟ್ ಮಾಡಿ ಕಟ್ ಮಾಡಿ ಕಳಿಸ್ತಿರ್ತಾರೆ.
ಹ್ಮ್. ಹಾಕ್ತಾರೆ. ಹಾಂ ಹಾಂ.
ಮೂನಪ್ಪ ನಾನೇ ಅಂತ, ಏ ಏನು ಸರ್ ನೀವು ಒಳ್ಳೆ ನಟ ಸರ್ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಿರ್ತಾರೆ.
ಹಾಂ.
ಇಲ್ಲಪ್ಪ ನಟನೆ ಸಿಗಲಿಲ್ಲ ಅಂತಲೇ ನಾನು ಈ ಕಡೆ ಬಂದಿದ್ದು ಯೂಟ್ಯೂಬ್ ಕಡೆ ಅಂತ.
ಹ್ಮ್ ಹ್ಮ್.
ಸೊ ಆ ಥರದ್ದೆಲ್ಲ ಟ್ರೈ ಮಾಡ್ತಿದ್ದೆ, ಬಟ್ ವರ್ಕೌಟ್ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್.
ನಂಗೆ ಈಗ ಅನ್ಸೋದೇನು ಅಂತಂದರೆ, ಆ್ಯಕ್ಚುಲಿ ನನಗೆ ಆ ಕಾಯುವ ತಾಳ್ಮೆ ಇರಲಿಲ್ಲ ಆಗ.
ಹ್ಮ್. ಸಿಕ್ತಿತ್ತೇನೋ.
ಸಿಕ್ತಿತ್ತು ಅಂದರೆ ಆ್ಯಕ್ಚುಲಿ ಆ ಪ್ರಾಸೆಸ್ ತುಂಬ ಚೆನ್ನಾಗಿತ್ತದು.
ಹ್ಮ್ ಹ್ಮ್. ಹ್ಮ್.
ಸಣ್ಣ ಸಣ್ಣ ಪಾತ್ರ ಸಿಗೋದು ಧಾರಾವಾಹಿಲಿ, ಸಿನಿಮಾಗಳಲ್ಲಿ ಪುಟ್ ಪುಟ್ ಪಾತ್ರ ಸಿಗೋದು. ಬಟ್ ನಾನು ಪಾತ್ರ ಮಾಡಿ ಬಂದರೆ ಆ ಪಾತ್ರ ಏ ಚೆನ್ನಾಗಿ ಮಾಡ್ತೀರ ನೀವು ಅಂತ ರೆಕಗ್ನೈಸ್ ಮಾಡೋರು, ಚೆನ್ನಾಗಿತ್ತು. ಬಟ್ ನಾನು ಇನ್ನೊಂದು 2 ವರ್ಷ ಕೊಟ್ಟಿದ್ರೆ, ಅಟ್ಲೀಸ್ಟ್ 2 ವರ್ಷ ತಾಳ್ಮೆಯಿಂದ ಕೊಟ್ಟಿದ್ದರೆ ಅದು ಸ್ವಲ್ಪ ಚೆನ್ನಾಗಿ ಆಗ್ತಿತ್ತೇನೋ. ಅಷ್ಟೊತ್ತಿಗೆ ಏನಾಗೋಯಿತು, ನನ್ನ ಫೈನಾನ್ಷಿಯಲಿ ನಾನು ಹೊಡೆತ ಬೀಳೋಕ್ಕೆ ಶುರು ಆಗೋಯಿತು.
ಹ್ಮ್ ಹ್ಮ್ ಹ್ಮ್.
ಯಾಕಂದರೆ ನಾನು ನನ್ನ ಬಿಸ್ನೆಸ್ ಬಿಟ್ಬಿಟ್ಟಿದ್ದೀನಿ, ಜಾಬ್ ಹೋಗ್ತಾ ಇಲ್ಲ, ಫುಲ್ ಟೈಮ್ ತೊಗೊಂಬಿಟ್ಟಿದ್ದೀನಿ, ಆ ಥರದ್ದೆಲ್ಲ ಆಗೋಕ್ಕೆ ಶುರು ಆಯಿತು.
ಹ್ಮ್.
ಸೊ ಅವಾಗ ಏನಾಯಿತು, ಇಲ್ಲ ನಾನು ಏನಾದ್ರು ಬೇರೆ ಮಾಡ್ಬೇಕು ಹಾಗೆ ಅಂತ ಅಂದ್ಕೊಂಡಾಗ ಏನಾಯಿತು, ನಾನು ಅಸೋಸಿಯೇಟ್ ಡೈರೆಕ್ಟರ್ಗೆ, ಅಸಿಸ್ಟೆಂಟ್ ಡೈರೆಕ್ಟರ್ಗೆ ಸೇರಿಕೊಂಡೆ.
ಓಕೆ. ಹಾಂ ಹಾಂ.
ಜಯತೀರ್ಥ ಅಂತ ಈಗ ಬೆಲ್ ಬಾಟಮ್ ಸಿನಿಮಾ ಮಾಡಿದ್ರಲ್ಲ, ಬೆಲ್ ಬಾಟಮ್, ಒಲವೇ ಮಂದಾರ, ಈಗ ಮೊನ್ನೆ ಕೈವಾ ಅಂತ ಒಂದು ಸಿನಿಮಾ ಮಾಡಿದ್ರು.
ಹಾಂ ಹಾಂ ಹಾಂ. ಹ್ಮ್ ಹ್ಮ್. ಹಾಂ ಹಾಂ.
ಆ ಡೈರೆಕ್ಟ್ರು ನಮ್ಮ ನಾಟಕದವರು, ನಮ್ಮ ಸೀನಿಯರು, ತುಂಬ ದೊಡ್ಡ ಸೀನಿಯರ್ ಅವರು. ಅವ್ರ ಹತ್ರ ಅಸಿಸ್ಟೆಂಟ್ ಡೈರೆಕ್ಟರ್ಗೆ ಸೇರಿಕೊಂಡೆ.
ಹ್ಮ್.
ಅಲ್ಲೇನು ದುಡ್ಡು ಬರ್ತಿರ್ಲಿಲ್ಲ, ಬಟ್ ಆ ಟೈಮಲ್ಲಿ ಆ ಒಂದು ಟೈಮ್ ಗ್ಯಾಪಲ್ಲಿ ಕೆಲಸ ಇರಲಿಲ್ಲ ನನಗೆ, ಏನೂ ಕೆಲಸ ಇರಲಿಲ್ಲ, ನಟನೆಯೂ ಇಲ್ಲ, ಏನೂ ಇಲ್ಲ.
ಹ್ಮ್ ಹ್ಮ್.
ಅವಾಗ ಮಾಡ್ತಾ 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 ಆ್ಯಕ್ಚುಲಿ ನಂಗೆ ನಟನೆ ಬಗ್ಗೆ ಆಸಕ್ತಿನೇ ಹೊರ್ಟೋಯ್ತು, ತುಂಬ ಕಡಿಮೆ ಆಗ್ಬಿಡ್ತು.
ಹ್ಮ್.
ಯಾಕಂದರೆ ನಿರ್ದೇಶನ ಅನ್ನೋದರಲ್ಲಿ ಅಥವಾ ಬರವಣಿಗೆಯಲ್ಲಿ ಏನೋ ಇದೆ, ಯಾಕಂದರೆ ಅಲ್ಲಿ ಡೈರೆಕ್ಟರ್ಗಳು ತುಂಬ ಸುಪ್ರೀಮ್ ಆಗಿರ್ತಾರೆ ಸೆಟ್ಟಲ್ಲಿ. ಸೊ ಹೊರಗಡೆ ಅದು ರಿಲೀಸ್ ಆಗಿ ಬಂದಮೇಲೆ ಜನ ನಟರನ್ನ ನೋಡ್ತಿರ್ತಾರೆ, ಬಟ್ ಸೆಟ್ಟಲ್ಲಿ ಮೇಕಿಂಗ್ ಪ್ರಾಸೆಸ್ಸಲ್ಲಿ ಡೈರೆಕ್ಟರೇ ಕ್ಯಾಪ್ಟನ್ ಆಫ್ the ship.
ಹ್ಮ್.
ಅವ್ರ ಮಾತನ್ನೆಲ್ಲರೂ ಕೇಳ್ತಿರ್ತಾರೆ, ಇಡೀ ಸೆಟ್ಟು ಅಲ್ಲಿ ನೀರು ಕೊಡೋ ಹುಡುಗನಿಂದ ಹಿಡಿದು ಒಂದು ಸ್ಟಾರ್ವರೆಗೂ ಹೌದಾ ಹೇಗೆ ಮಾಡ್ಬೇಕಾ ಮಾಡ್ತೀವಿ ಅಂತಿರ್ತಾರೆ.
ಹ್ಮ್ ಹ್ಮ್.
ಸೊ ಅಲ್ವಾ ಇದರಲ್ಲೇನೋ ಕ್ರಿಯೇಟಿವ್ ಪ್ರಾಸೆಸ್ ಇದೆ ಅಂತ ಅನ್ಸೋಕ್ಕೆ ಶುರು ಆಯ್ತು ನನಗೆ,
ಅಲ್ಲಿಂದ ನಿಮಗೆ ನಿರ್ದೇಶನದ ಕಡೆ ಒಲವು ಹೋಯಿತು.
ಒಲವು ಬಂದ್ಬಿಡ್ತು.
ಹ್ಮ್.
ಸೊ ನಾನು then ಆ ಇನ್ಪುಟ್ಸ್ನ ಇಟ್ಕೊಂಡು, ಆ ಡೈರೆಕ್ಷನ್ ಇನ್ಪುಟ್ಸ್ನ ಇಟ್ಕೊಂಡು ನಾನು ಡಾಕ್ಯುಮೆಂಟ್ರೀಸ್ ಶುರು ಮಾಡಿದೆ, ಸಾಕ್ಷ್ಯಚಿತ್ರಗಳು, ಕನ್ನಡದ ಕವಿಗಳ ಬಗ್ಗೆ, ಪೂರ್ಣಚಂದ್ರ ತೇಜಸ್ವಿ ಅವ್ರ ಬಗ್ಗೆ, ಮತ್ತೆ ಮತ್ತೆ ತೇಜಸ್ವಿ.
ಹ್ಮ್ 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 ಹ್ಮ್. ಆಗ ಕಲಾಮಾಧ್ಯಮ ಹುಟ್ಕೊಂಡಿದ್ದ?
ಕಲಾಮಾಧ್ಯಮ ಹುಟ್ಟಿದ ಈ ಡಾಕ್ಯುಮೆಂಟ್ರಿ ಒಂದು 2-3 ಆದಮೇಲೆ ಡಾಕ್ಯುಮೆಂಟ್ರಿಗಳು ಮಾಡಿದ್ವಿ.
ಓಕೆ.
ಮಾಡಿದಾಗ ಅದಕ್ಕೇನು ಹೆಸರೇ ಇಲ್ಲ ನಮ್ಗೆ, ಏನು ಅಂತ ಸುಮ್ಮನೆ ಯಾರೋ ಮಾಡಿಬಿಡೋದು, ಅದು ನನ್ನ ಹೆಸರು ನಿರ್ದೇಶನ ನನ್ನ ಹೆಸರು ಹಾಕೊಳ್ಳೋದು ಡಾಕ್ಯುಮೆಂಟ್ರಿ. ಇದು ಅವಾಗಿನ್ನೂ ಯೂಟ್ಯೂಬ್ ಇತ್ತು, ಬಟ್ ಇಂಟರ್ನೆಟ್ ತುಂಬ ಕಾಸ್ಟ್ಲಿ ಇತ್ತು.
ಹಾಂ ಹಾಂ ಹಾಂ.
CDಗಳು ಮಾಡೋದು, ತೊಗೊಂಡೋಗಿ ಯಾರಿಗೋ ನಾನು ಡಾಕ್ಯುಮೆಂಟ್ರಿ ಮಾಡಿದ್ದೀನಿ ನೋಡಿ ಅನ್ನೋದು ಇತ್ಯಾದಿ ಎಲ್ಲ ಮಾಡ್ತಿದ್ದೆ ಅವಾಗ 2012ರ ಟೈಮಲ್ಲಿ, ಅಂದರೆ ಈಗ ಒಂದು 12-13 ವರ್ಷದ ಹಿಂದೆ.
ಹ್ಮ್ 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 ಹ್ಮ್.
ಆವಾಗ ನಾನು ನನ್ನ ಪತ್ನಿ ಅವಾಗ ಪರಿಚಯ ಆಗಿದ್ವಿ ನಾವು.
ಹ್ಮ್ ಹ್ಮ್.
ಸೊ ಆವಾಗ ನಾವು ಯೋಚನೆ ಮಾಡ್ತಿದ್ದಾಗ, ಇಲ್ಲ ನಾವೊಂದು ಸಂಸ್ಥೆ ಮಾಡ್ಕೋಬೇಕು, ನಾವೊಂದು ಬ್ಯಾನರ್ ಥರ, ಅಂದರೆ ನೆಕ್ಸ್ಟು ಈಗ ಆ ಡಾಕ್ಯುಮೆಂಟ್ರಿಗಳು ಮಾಡಿದ್ಮೇಲೆ ಕೆಲವು ಕಾರ್ಪೊರೇಟ್ಸ್ ಕರೆಯೋಕ್ಕೆ ಶುರು ಮಾಡಿದ್ರು ನನ್ನ ಕಾರ್ಪೊರೇಟ್ಸು, ನಂದೊಂದು ಡಾಕ್ಯುಮೆಂಟ್ರಿ ಮಾಡಿಕೊಡಿ, ಒಂದು ಕಾರ್ಪೊರೇಟ್ ವೀಡಿಯೋ ಮಾಡಿಕೊಡಿ, ಆ್ಯಡ್ಸ್ ಮಾಡಿಕೊಡಿ ಅಂತೆಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆವಾಗ ಓ ಇದಕ್ಕೆ ಯಾವ್ದಾದ್ರು ಹೆಸರಿಡಬೇಕಲ್ಲ ಇದಕ್ಕೆ ಅಂದಾಗ, then ನಾನು ನನ್ನ ಪತ್ನಿ ಇಲ್ಲ ಇದಕ್ಕೆ ಕಲಾಮಾಧ್ಯಮ ಅಂತ ಹೆಸರಿಡಬೇಕು ಅಂತ ಅಂದ್ಕೊಂಡ್ವಿ. ಅದಕ್ಕೇನು ಇಲ್ಲ, ತುಂಬ ದೊಡ್ಡದಾಗಿ ಏನು ಅಂದ್ಕೊಂಡಿಲ್ಲ ಮೇಡಮ್ ನಾವು.
ಯಾಕೆ ಯಾಕೆ ಕಲಾಮಾಧ್ಯಮ ಅಂತ? ಹ್ಮ್.
ತುಂಬ ದೊಡ್ಡದಾಗಿ ಇದಕ್ಕೆ ಅಂದರೆ ಕಲಾಮಾಧ್ಯಮ ಅಂತ ಇವತ್ತಿಗೆ ಏನೂ ಕಲ್ಪನೆ ಇಲ್ಲ. We all started with zero zero in ಮೈನಸ್ಸಿಂದ.
hmm. ಹ್ಮ್
ನಾವು ಅಂದರೆ ನಾವು ಆರ್ಟಿಸ್ಟು, ಸೊ ನಾವು ಏನೇ ಹೇಳಬೇಕಾದ್ರೂ ಇರೋ ಮೀಡಿಯಾ ಏನು ಆರ್ಟೇ. ಸೊ ಹಾಗಾಗಿ ಕಲಾ ಮಾಧ್ಯಮ, we are artist, so we say it through art.
hmm.
So Kalamadhyama ಅಂತ ಅಂದ್ಕೊಂಡು ನಾವು ಶುರು ಮಾಡಿದ್ದು. ಸೊ ಹಾಗಾಗಿ ಏನೂ ಇಲ್ಲ, ಹೋದ್ವಿ, ಅದನ್ನು ರಿಜಿಸ್ಟರ್ ಮಾಡಿದ್ವಿ. ಸೊ ಆ ಥರದ್ದೆಲ್ಲ ಮಾಡ್ಕೊಂಡು ನಾವು ಮಾಡ್ತಿದ್ವಿ. ಅದ್ರ ಮೂಲಕನೇ ನಾಟಕಗಳು ಮಾಡೋದು, ಕೆಲವು ಕೆಲವು ವರ್ಕ್ಶಾಪ್ಸ್ ಮಾಡೋದು, ಸಮ್ಮರ್ ಕ್ಯಾಂಪ್ಗಳು ಮಾಡೋದು, ಡಾಕ್ಯುಮೆಂಟ್ರಿಗಳು ಮಾಡೋದು, ಇದು ಎಲ್ಲವೂ ಅದ್ರ ಅಂಡರ್ ಮಾಡ್ತಿದ್ವಿ ನಾವು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಆವಾಗ ಏನಾಯಿತು, 2014ಕ್ಕೆ ಕೆಲವರು ನಾನು CDಲಿ ಹಾಕ್ಕೊಂಡು ನನ್ನ ಸಾಕ್ಷ್ಯಚಿತ್ರಗಳನ್ನು ತೊಗೊಂಡೋಗಿ ನೋಡಿ ಅಂತ ಕೊಡ್ತಿದ್ದೆ.
ಹ್ಮ್.
ಬೆಂಗಳೂರಿಂದ ಹೊರಗಡೆ ಇರೋರು ಲಿಂಕ್ ಏನಾದ್ರು ಇದ್ದರೆ ಕಳಿಸಿ ಯೂಟ್ಯೂಬ್ದು ನೋಡ್ತೀವಿ ಅಂತಿದ್ರು ಅವರು.
ಹಾಂ ಹಾಂ ಹಾಂ.
ಉದಾಹರಣೆಗೆ ಈಗ ಬೆಂಗಳೂರಿನ ಹೊರಗಡೆ ಬಾಗಲಕೋಟೆಯಲ್ಲಿ ಒಂದು ಕಾಲೇಜ್ ಇದೆ, ಅವ್ರ ಬಗ್ಗೆ ನಾವು ಒಂದು ಡಾಕ್ಯುಮೆಂಟ್ರಿ ಮಾಡಿದ್ವಿ, ಏನಾದ್ರು ಲಿಂಕ್ ಇದ್ದರೆ ಕೊಡಿ ಅಂತ ಕೇಳೋರು.
ಹ್ಮ್. ಹ್ಮ್.
ಅವಾಗ ಅಲ್ಲಿಗೆ ಹೆಂಗೆ CD ಕೊಡೋದು ಆಯ್ತು ಅಂದ್ಬಿಟ್ಟು ನಾನು ಏನು ಮಾಡಿದೆ, ಯೂಟ್ಯೂಬ್ಗೆ ಆ ವಿಡಿಯೋ ಹಾಕಿ ಮಾಡ್ಬೇಕಾದ್ರೆ ಅವಾಗ ಏನಾಯಿತು, ಕಲಾಮಾಧ್ಯಮ ಅನ್ನೋ ಹೆಸರಲ್ಲಿ ಕ್ರಿಯೇಟ್ ಮಾಡಿದ್ವಿ ನಾವು ಅದನ್ನು.
ಹ್ಮ್ ಹ್ಮ್ ಹ್ಮ್.
ಕಲಾಮಾಧ್ಯಮ ಅನ್ನೋ ಹೆಸರಲ್ಲಿ
ಅಂದರೆ 2014ರಲ್ಲಿ ಕಲಾಮಾಧ್ಯಮ ಪ್ರಾರಂಭ ಆಯಿತು.
ಶುರು ಮಾಡಿದ್ವಿ 2014 ಅಕ್ಟೋಬರಲ್ಲಿ. ಸೊ ನಾವು ಅದನ್ನು ಶುರು ಮಾಡಿದ್ವಿ.
ಹ್ಮ್.
ಆವಾಗ ನನ್ನ ಭಾಳ ದೊಡ್ಡ ಕ್ರೈಸಿಸಿನ ದಿನಗಳು. ಅವಾಗ ಆರ್ಥಿಕವಾಗಿ ಹೊಡೆತ ತಿಂದಿದ್ದೀನಿ.
ಹ್ಮ್.
ಸೊ ಹಾಗಾಗಿ ಕೆಲಸ ಆಗ್ತಾಯಿಲ್ಲ, ಇನ್ನೊಂದು ಆಗ್ತಾಯಿಲ್ಲ. ತುಂಬ ಒಬ್ಬ ಕ್ರಿಯೇಟಿವ್ ವ್ಯಕ್ತಿಗೆ ನೀವು ಮುಚ್ಚಿಟ್ಬಿಟ್ರೆ ಆತನ ಒಳಗಡೆ ತುಂಬ ಶಕ್ತಿ ಇದೆ, ಆತ ಹೇಳೋಕ್ಕಾಗ್ತಿಲ್ಲ ಆತ ಅಥವಾ ಆಕೆ ಅಂದಾಗ ತುಂಬ ಸಮಸ್ಯೆ ಆಗುತ್ತೆ. ಅದೆಲ್ಲ ಒತ್ತಡಗಳಿತ್ತು ನನಗೆ.
ಹ್ಮ್ ಹ್ಮ್.
ಕಲಾಮಾಧ್ಯಮ ಅಂತ ಹೆಸರಿಟ್ಟು ಅಲ್ಲಿ ನಾವು ಡಾಕ್ಯುಮೆಂಟ್ರಿಗಳು ಹಾಕೋಕ್ಕೆ ಶುರು ಮಾಡಿದ್ವಿ ನಮ್ಮದು, ಹಾಕಿ ಅದನ್ನೆಲ್ಲ ಶೇರ್ ಮಾಡ್ತಿದ್ವಿ ಅಂತ.
ಹ್ಮ್.